navaratri ಅಂತ ಹೇಳಿದ್ರೇ 9 ದಿನಗಳ ಕಾಲ ದುರ್ಗಾದೇವಿಯ 9 ಅವತಾರಗಳನ್ನು ಪೂಜೆಯನ್ನು ಮಾಡುವಂಥದ್ದು, ಆರಾಧನೆಯನ್ನು ಮಾಡುವಂಥದ್ದು. ಹಾಗೆ 10ನೆಯ ದಿನ ಅಂದರೆ ಅದನ್ನು ದಶಮಿ ಅಥವಾ ವಿಜಯದಶಮಿ ಅಂತ ನಾವು ಒಂದು ಆಚರಣೆಯನ್ನು ಮಾಡ್ತೀವಿ. ಕೆಲವು ಸತಿ ಈ ನವರಾತ್ರಿ 10 ದಿನಗಳ ಕಾಲ ಬರುತ್ತೆ. ಉದಾಹರಣೆಗೆ ಈ ಸಲಿನೇ ಈ ಒಂದು ನವರಾತ್ರಿ 2025ನೇ ಇಸ್ವಿಯಲ್ಲಿ ಈ ನವರಾತ್ರಿ 10 ದಿನಗಳ ಕಾಲ ಬಂದಿದೆ. ಅಂದರೆ ಮಧ್ಯದಲ್ಲಿ ಯಾವುದೋ ಒಂದು ತಿಥಿ 2 ದಿನಗಳಿಗೆ ಸೇರಿಕೊಂಡಿರುತ್ತೆ. ಹಾಗಾಗಿ ನಾವು ನವರಾತ್ರಿಯನ್ನು 10 ದಿನಗಳ ಕಾಲ ಆಚರಣೆ ಮಾಡಬೇಕಾಗತ್ತೆ. ಹಾಗೆ 11ನೇ ದಿನ ನಾವು ವಿಜಯದಶಮಿನ ಆಚರಣೆ ಮಾಡಬೇಕಾಗತ್ತೆ. ಹಾಗೆ ಈ ಸಲ ಕೂಡ ಬಂದಿದೆ ಅಂತ ಹೇಳಿದ್ನಲ್ವ, ಅದು panchami thithi ಬಂದಿದೆ. ಅಂದರೆ ಇವತ್ತು ಪಂಚಮಿ ಅಂದರೆ ನವರಾತ್ರಿ ಶುರುವಾಗಿ 5ನೇ ದಿನ ಆಗಿರುತ್ತೆ. ಇನ್ನು ನಾಳೆ ಷಷ್ಠಿ ಬರಬೇಕಿತ್ತು, ಆದರೆ ನಾಳೆ ಕೂಡ panchami thithi ಇರೋದ್ರಿಂದ ನಾಳೆ ಕೂಡ ನಾವು ನವರಾತ್ರಿಯ ಪಂಚಮಿ ದಿನದ ಆಚರಣೆಯನ್ನು ಮಾಡಬೇಕಾಗತ್ತೆ. ಇದು ಮೈಸೂರು ಒಂಟಿಕೊಪ್ಪಲ್ ಪಂಚಾಂಗ ಅಥವಾ ಮೈಸೂರಿನ ಒಂದು ಆಚರಣೆ ಪ್ರಕಾರ ಒಂದು ಯಾರು ಫಾಲೋ ಮಾಡ್ತೀರಾ ಅವರು ಇದನ್ನು ಮಾಡ್ಬೋದು. ಅದೇ ರೀತಿ ಮಾಡಿದ್ರೆ ಕೂಡ ಒಳ್ಳೆಯದಾಗತ್ತೆ. ಇಲ್ಲ ಅಂದರೆ 9 ದಿನಗಳ ಲೆಕ್ಕ ಹಾಕಿದ್ರೆ ನಿಮಗೆ 1ನೇ ತಾರೀಕು ಅಂದರೆ ಅಕ್ಟೋಬರ್ 1ನೇ ತಾರೀಕು ನವರಾತ್ರಿ ಮುಗಿಯುತ್ತೆ ಅನ್ನೋ ಲೆಕ್ಕಕ್ಕೆ ಬರುತ್ತೆ. ಅವತ್ತೇ ವಿಜಯದಶಮಿ ಅಂತ. ಆದರೆ ನಾವು ಮೈಸೂರು ಇದನ್ನು ಫಾಲೋ ಮಾಡೋರಾಗಿದ್ದರಿಂದ ಅದು ಮೈಸೂರು ಮನೆತನದವರು ಏನು ಒಂದು ದಸರಾ ಆಚರಣೆ ಮಾಡ್ತಾರೆ ಅದನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಹಾಗಾಗಿ 2ನೇ ತಾರೀಕು ವಿಜಯದಶಮಿ ಅಂದರೆ ದಶಮಿ ಅಂದರೆ 10ನೇ ದಿನ. ಆದರೆ ಈ ಸತಿ ಒಂದು ದಿನ ಹೆಚ್ಚಿಗೆ ಬಂದಿರೋದ್ರಿಂದ 2ನೇ ತಾರೀಕು ನಾವು ಕನ್ಸಿಡರ್ ಮಾಡಬೇಕಾಗತ್ತೆ ದಶಮಿ ಅಂತ. ಹಾಗಾಗಿ ಇವತ್ತು ಪಂಚಮಿ ಏನಿದೆ, ನಾಳೆ ಕೂಡ ನಾವು ಷಷ್ಠಿ ಆಚರಣೆ ಬದಲಿಗೆ ಪಂಚಮಿ ಆಚರಣೆ ಮಾಡಬೇಕಾಗತ್ತೆ. ಇನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಪಂಚಮಿಯ ದಿನ ಏನೇನು ಮಾಡಬೇಕು, ಯಾವ ತಾಯಿನ ಆರಾಧನೆ ಮಾಡಬೇಕು, ಹಾಗೆ ಆ ತಾಯಿಗೆ ಯಾವ ನೈವೇದ್ಯವನ್ನು ಇಡಬೇಕು, ಪ್ರತಿಯೊಂದನ್ನು ನಾನು ವಿವರವಾಗಿ ತಿಳಿಸಿದ್ದೀನಿ. ಅದನ್ನು ನೀವು ಆಸಕ್ತಿ ಇದ್ದವರು ಖಂಡಿತ ಚೆಕ್ ಮಾಡಿ. ಇನ್ನು ಅಕಸ್ಮಾತ್ ನಾವು ಇಲ್ಲ, ನಾವು ಒಂಟಿಕೊಪ್ಪಲ್ ಅಥವಾ ಮೈಸೂರು ಪಂಚಾಂಗನ ನಾವು ಫಾಲೋ ಮಾಡಲ್ಲ, ಮೈಸೂರು ಮನೆತನದ ಪ್ರಕಾರ ಏನು ದಸರಾವನ್ನು ನಡೆಸ್ತಾರೆ ಅದನ್ನು ನಾವು ಫಾಲೋ ಮಾಡಲ್ಲ ಅಂತ ಹೇಳೋರಾದರೆ ನೀವು ನಾಳೆ ಷಷ್ಠಿ ಆಚರಣೆ ಮಾಡ್ಬೋದು. ಆದರೆ ಅದು ಅಷ್ಟು ಒಂದು ಪೂರಕವಾಗಿರೋದಿಲ್ಲ ಅಂತ ಹೇಳ್ತೀನಿ. ಯಾಕಂದರೆ ನವರಾತ್ರಿ ಮೊದಲನೇ ದಿವಸದಿಂದ ಯಾವ್ಯಾವ ತಿಥಿ ಇರುತ್ತೆ ಅದ್ರ ಪ್ರಕಾರವಾಗಿ ನಾವು ನಡ್ಕೊಂಡು ಬಂದಿರ್ತೀವಿ, ಅಥವಾ ಆ ಒಂದು ಆಯಾ ದೇವತೆಗಳಿಗೆ ನಾವು ಆಚರಣೆಯನ್ನು ಆರಾಧನೆಯನ್ನು ಮಾಡ್ಕೊಂಬಂದಿರ್ತೀವಿ. ಅದಕ್ಕೆ ತಕ್ಕನಾದ ಒಂದು ನೈವೇದ್ಯವಾಗಿರ್ಬೋದು, ಅದಕ್ಕೆ ಪ್ರಿಯವಾದ ಪುಷ್ಪವಾಗಿರ್ಬೋದು, ಅಥವಾ ಆಯಾ ದಿನಕ್ಕೆ ಯಾವ ಬಟ್ಟೆಯನ್ನು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಅನ್ನೋದಾಗಿರ್ಬೋದು. ಅಂದರೆ ಯಾವ ಬಣ್ಣಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅದಾಗಿರಬಹುದು, ಅಥವಾ ಆ ದೇವಿಯ ಮಂತ್ರ ಪಠನೆ ಆಗಿರಬಹುದು. ನಾನು ಪ್ರತಿ ದೇವತೆಗೆ ತಕ್ಕನಾಗಿ ನಾನು 1ರಿಂದ 3 ಮಂತ್ರಗಳವರೆಗೆ ನೀಡ್ತಾ ಇದ್ದೀನಿ ನನಗೆ ತಿಳಿದಿರುವಂಥದ್ದು. ಹಾಗೆ ಯಾವ ಮಂತ್ರ ಹೇಗೆ ಪಠಿಸ್ಬೇಕು, ಯಾವ ದಿಕ್ಕಲ್ಲಿ ಕೂತು ಪಠಿಸ್ಬೇಕು, ಯಾರೆಲ್ಲ ಪಠಿಸ್ಬೇಕು, ಯಾರೆಲ್ಲ ಪಠಿಸಬಾರ್ದು, ಹಾಗೆ ಎಷ್ಟು ಬಾರಿ ಪಠನೆ ಮಾಡಬೇಕು, ಇದೆಲ್ಲವನ್ನು ಕೂಡ ನಾನು ಪೂರ್ತಿಯಾಗಿ ಹೇಳಿದ್ದೀನಿ. ಅದೆಲ್ಲವೂ ಕೂಡ ನಮಗೆ ಅದರ ಫಲ ಸಿಗಬೇಕು ಅಂತ ಅನ್ನೋದಾದರೆ ಖಂಡಿತ ನೀವು ಇವತ್ತು ಕೂಡ ಹಾಗೆ ನಾಳೆ ಕೂಡ ನವರಾತ್ರಿಯ panchami ಆಚರಣೆಯನ್ನು ಮಾಡಿ. ಇದರಿಂದ ಖಂಡಿತ ಆ ದೇವಿ ನಿಮಗೆ ಒಲಿತಾಳೆ, ಹಾಗೆ ನಿಮ್ಮ ಯಶಸ್ಸನ್ನು ಕೂಡ ನಿಮಗೆ ತಂದು ಕೊಡ್ತಾಳೆ.
ಇನ್ನು ಈ panchami thithi 2 ದಿನ ಬಂದಿದೆ ಅಂತ ನಾನು ಹೇಳಿದೆ ಅಲ್ವಾ, ನವರಾತ್ರಿನಲ್ಲಿ panchami thithi 2 ದಿನ ಬಂದಿದೆ. ಅದು ಹೇಗೆ ಅಂತ ಹೇಳಿದ್ರೆ, ಇವತ್ತು ಅಂದರೆ ಇವತ್ತಿನ ದಿನ panchami thithi ಅಂದರೆ ಇವತ್ತು ಬೆಳಗ್ಗೆ ಸೂರ್ಯೋದಯಕ್ಕೆ ಕೂಡ panchami thithi ಇತ್ತು. ಅಂದರೆ 5:57ಕ್ಕೇ ಇವತ್ತು panchami thithi ಇತ್ತು, ಬಂದಿತ್ತು. ಹಾಗೆ ನಾಳೆ ಕೂಡ 8:02ಕ್ಕೆ ಈ ಒಂದು panchami thithi ಮುಕ್ತಾಯ ಆಗತ್ತೆ. ಅಂದರೆ ಇವತ್ತಿನ ಬೆಳಗ್ಗಿನ ಸೂರ್ಯೋದಯಕ್ಕೆ panchami thithi ಇತ್ತು, ಇದೆ ಬಂದಿದೆ. ಇವತ್ತು ಪೂರ್ತಿ ದಿನ panchami ತಿಥಿನೇ ಇರುತ್ತೆ. ಹಾಗೆ ನಾಳೆ ಸೂರ್ಯೋದಯಕ್ಕೂ ಕೂಡ panchami ತಿಥಿನೇ ಇರುತ್ತೆ. 8:02ಕ್ಕೆ ಅಂದರೆ ಆಲ್ರೆಡಿ ಸೂರ್ಯೋದಯ ಆಗೋಗಿರುತ್ತೆ, ತುಂಬ ಹೊತ್ತಾಗಿರುತ್ತೆ, ಆಗಲೂ ಕೂಡ panchami ತಿಥಿನೇ ಇರುತ್ತೆ. ಅದಾದಮೇಲೆ ಷಷ್ಠಿ ತಿಥಿ ಶುರುವಾಗುತ್ತೆ. ಎರಡೂ ದಿನದ ಸೂರ್ಯೋದಯಕ್ಕೂ ಕೂಡ panchami ತಿಥಿ ಇರೋದ್ರಿಂದ ಈ ಸಲ ನವರಾತ್ರಿನಲ್ಲಿ 2 ದಿನ ಈ ಒಂದು ನವರಾತ್ರಿಯ 5ನೇ ದಿನದ ಆಚರಣೆ ಅಂದರೆ panchami ಆಚರಣೆ ಮಾಡಲೇಬೇಕಾಗತ್ತೆ. ಇದು ಯಾಕಂದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ ಅಲ್ಲ ಏನು ಎತ್ತ ಅಂತ, ಹಾಗಾಗಿ ನಾನಿಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತು ನವರಾತ್ರಿಯ 5ನೇ ದಿನ ನೀವು ಯಾವ ಒಂದು ದೇವಿನ ಪೂಜಿಸಬೇಕು ಏನು ಅಂತ ನಾನು ಮತ್ತೊಮ್ಮೆ ಹೇಳ್ಬಿಡ್ತೀನಿ. ಇದು ಹಿಂದಿನ ವೀಡಿಯೋದಲ್ಲೂ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ, ಆಸಕ್ತಿ ಇರೋರು ಖಂಡಿತ ಚೆಕ್ ಮಾಡಿ. ಇನ್ನು ನಾಳೆ ಕೂಡ ನೀವು ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾವು ಇವತ್ತು ಮತ್ತು ನಾಳೆ ಸ್ಕಂದ ಮಾತಾ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಇದು ಒಂದು ಮಕ್ಕಳ ಭವಿಷ್ಯಕ್ಕಾಗಿ, ಮಕ್ಕಳ ಕುಟುಂಬಕ್ಕಾಗಿ ಕುಮಾರ ಕಾರ್ತಿಕೇಯ ಕುಮಾರ ದೇವರನ ಒಂದು ಪ್ರತಿಬಿಂಬವನ್ನು ರೂಪಿಸುತ್ತೆ ಈ ಒಂದು ದಿನ. ಹಾಗೆ ಮಕ್ಕಳ ಆರೋಗ್ಯ, ಹಾಗೆ ಕುಟುಂಬದ ಒಳಿತು ಮುಖ್ಯವಾಗಿ ಇದೆಲ್ಲದಕ್ಕೂ ಕೂಡ ನೀವು ಈ ಒಂದು ತಾಯಿಯನ್ನು ಆರಾಧನೆ ಮಾಡಬೇಕಾಗತ್ತೆ, ಸ್ಕಂದ ಮಾತಾ ದೇವಿ. ಇನ್ನು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ನಾವು ತಾಯಿಯ ಆರಾಧನೆಯನ್ನು ಮಾಡಬೇಕಂತ ಹೇಳೋದಾದರೆ, ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ತಾಯಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಇಂದು ಕೂಡ ಹಸಿರು ಬಟ್ಟೆ, ನಾಳೆ ಕೂಡ ಹಸಿರು ಬಟ್ಟೆ. ನಾಳೆ ಸ್ವಲ್ಪ ಡಾರ್ಕ್ ಗ್ರೀನ್ ಇದ್ದರೆ ಹಾಕ್ಕೊಳ್ಳಿ, ಅಥವಾ ಇವತ್ತು ಡಾರ್ಕ್ ಗ್ರೀನ್ ಹಾಕಿದರೆ ನಾಳೆ ಲೈಟ್ ಗ್ರೀನನ್ನು ಹಾಕ್ಕೊಳ್ಳಿ. ಒಟ್ಟಿನಲ್ಲಿ ಎರಡೂ ರೀತಿಯ ಹಸಿರು ನ ಧರಿಸಿ ನೀವು ತಾಯಿಯನ್ನು ಆರಾಧನೆ ಮಾಡ್ಬೋದು. ಇನ್ನು ಮಕ್ಕಳು ಸಮಸ್ಯೆ ಇರುತ್ತಲ್ವ, ಅಂದರೆ ಸಂತಾನ ಆಗದೇ ಇರುವಂಥ ಸಮಸ್ಯೆ ಇರುತ್ತಲ್ವ, ಅವರು ಪಂಚಾಮೃತವನ್ನು ಮಾಡಿ ಅದನ್ನು ಈ ಒಂದು ತಾಯಿಗೆ ಸಮರ್ಪಣೆ ಮಾಡಿ ಅದೇ ಸಂಕಲ್ಪದ ಮೇಲೆ ನೀವು ನೈವೇದ್ಯವನ್ನು ಮಾಡಿದ್ದೆ ಅದರಲ್ಲಿ ಸಂತಾನ ಸಮಸ್ಯೆ ಬಗೆಹರಿಯುತ್ತೆ. ಹಾಗೆ ನಿಮಗೆ ಅದರಿಂದ ಒಂದು ಖುಷಿ ಸಿಗತ್ತೆ ಅಂತ ಹೇಳ್ಬೋದು. ಹಾಗೆ ಕೆಲವ್ರಿಗೆ ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲಿ ಒಳ್ಳೆಯ ಸಂತಾನಕ್ಕೋಸ್ಕರ ಅಂತ. ಒಳ್ಳೆಯ ಸಂತಾನ ಅಂದರೆ ಏನು ಅನ್ನೋದಾದರೆ, ಯಾರಿಗೂ ಈ ಥರ ಆಗಬಾರ್ದು, ಬಟ್ ನಾನು ಇರೋ ವಿಷಯ ಹೇಳ್ತಾ ಇದ್ದೀನಿ. ಏನಂದರೆ ಕೆಲವು ಮಕ್ಕಳು ಹುಟ್ಟುತ್ತಾರೆ, ಅವ್ರಿಗೆ ಅಂಗಾಂಗಗಳ ಒಂದು ನ್ಯೂನತೆಗಳಿರುತ್ತೆ. ಅಂದರೆ ಕಣ್ಣು ಸರಿಯಾಗಿ ಕಾಣ್ತಾ ಇರಲ್ಲ, ಅಥವಾ ಸರಿಯಾಗಿ ಕಂಡರೂ ಕೂಡ ಅದು ಬೇರೆ ಒಂದು ಆಕಾರದಲ್ಲಿರುತ್ತೆ, ಅಥವಾ ಕೈ ಬೆರಳುಗಳು, ಕಾಲು ಬೆರಳು, ಹೀಗೆ ಸಣ್ಣ ಪುಟ್ಟದಾಗಿ ಒಂದು ಅಂಗಾಂಗ ಸಮಸ್ಯೆಗಳಿರುತ್ತೆ. ಹಾಗಾಗಿ ಅದೆಲ್ಲ ಆಗಬಾರ್ದು ಅನ್ನೋದಾದರೆ ನೀವು ಈ ಒಂದು ತಾಯಿಗೆ ಬಾಳೆಹಣ್ಣು ಹಾಗೆ ಜೇನುತುಪ್ಪದ ಒಂದು ನೈವೇದ್ಯ ಮಾಡೋದಾಗಲಿ ಅಥವಾ ಪಂಚಾಮೃತದ ನೈವೇದ್ಯ ಮಾಡೋದಾಗಲಿ ಮಾಡಿದ್ರೆ ಖಂಡಿತ ಒಳ್ಳೆಯದಾಗತ್ತೆ. ಅಥವಾ ನಿಮಗೇನೂ ಇಲ್ಲ ಅಂದರೆ ಬಾಳೆಹಣ್ಣಾದರೂ ಇಟ್ಟು ನೀವು ನೈವೇದ್ಯವನ್ನು ಮಾಡಿ, ಅದರ ಸಂಕಲ್ಪ ಮಾತ್ರ ಒಳ್ಳೆ ಸಂತಾನಕ್ಕಾಗಿ ಅಥವಾ ಸಂತಾನ ಪ್ರಾಪ್ತಿಗಾಗಿ ಅಂತಲೇ ನೀವು ಮಾಡಬೇಕಾಗತ್ತೆ. ಇನ್ನು ಮಂತ್ರ ಎಲ್ಲ ಯಾವುದು ಏನು ಅನ್ನೋದೆಲ್ಲ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಖಂಡಿತ ಒಮ್ಮೆ ಚೆಕ್ ಮಾಡಿ. ತುಂಬ ಅಂದರೆ ತುಂಬ ಶಕ್ತಿಯುತವಾದ ಮಂತ್ರ, ಯಾರೂ ಮಿಸ್ ಮಾಡಬೇಡಿ. ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಸ್ಕಂದ ಮಾತಾದೇವಿಗೆ ನೀವು ಹಳದಿ ಬಣ್ಣದ ಪುಷ್ಪಗಳನ್ನು ಸಮರ್ಪಣೆ ಮಾಡಬೇಕಾಗತ್ತೆ. ಹಳದಿ ಬಣ್ಣದ ಹೂವು ಯಾವುದೇ ಆಗಿದ್ರೂ ಪರವಾಗಿಲ್ಲ. ಹಾಗೆ ಈ ಹಳದಿ ಬಣ್ಣದ ಹೂಗಳು ಅಂತಂದರೆ ಹಳದಿ ಸೇವಂತಿಗೆ ಆಗಿರ್ಬೋದು, ಹಳದಿ ಕರವೀರ ಆಗಿರ್ಬೋದು, ಹಳದಿ ಬಣ್ಣದ ದಾಸವಾಳ ಆಗಿರ್ಬೋದು, ಹಳದಿ ಬಣ್ಣದ ಗುಲಾಬಿ, ಯಾವುದೇ ಆದರೂ ಕೂಡ ಸ್ವಲ್ಪ ಸುವಾಸನೆ ಇರುವಂತಹ ಹೂಗಳನ್ನು ಅರ್ಪಿಸಿದರೆ ಹಳದಿ ಬಣ್ಣದ ಸ್ಕಂದ ಮಾತಾ ತಾಯಿ ಬಹಳನೇ ಸಂತೃಪ್ತಿಗೊಳ್ತಾಳೆ ಅಂತ ಹೇಳಲಾಗುತ್ತೆ. ಹಾಗೆ ಇದಕ್ಕೆ ಸಮನಾದ ಮತ್ತೊಂದು ಹೂವು ಅಂತ ಹೇಳಿದ್ರೆ ತಾವರೆ ಹೂವು ಅಥವಾ ಕಮಲದ ಹೂವು ಏನಂತೀವಿ, ಇದು ಬಹಳ ಅಂದರೆ ಬಹಳ ಖುಷಿ ನೀಡುವಂತಹ ಹೂವು, ಪ್ರಿಯವಾದ ಅಚ್ಚುಮೆಚ್ಚಿನ ಹೂವು ಈ ಒಂದು ಸ್ಕಂದ ಮಾತಾ ದೇವಿಗೆ. ಹಾಗೆ ಇದನ್ನು ಕೂಡ ನೀವು ಸಮರ್ಪಣೆ ಮಾಡ್ಬೋದು. ಹೀಗೆ ನಾನು ಸ್ಕಂದ ಮಾತಾ ದೇವಿಯನ್ನು ಯಾವೆಲ್ಲ ರೀತಿ ಆರಾಧನೆ ಮಾಡಬೇಕು ಎಲ್ಲವನ್ನು ನಾನು ಪೂರ್ತಿಯಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈಗಲೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ತಿಳಿಸಿದ್ದೀನಿ. ಈ ವಿಡಿಯೋ ಯಾಕೆ ಮಾಡಿದೆ ಅಂತಂದರೆ panchami 2 ದಿನ ಯಾಕೆ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸೋದಕ್ಕೆ ಮಾಡಿದೆ. ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.